ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ! ದೇಶದ್ರೋಹಿ ಕಿಶೋರ್ಗೆ ಹೇಳು ಧಿಕ್ಕಾರ! ಅವನ ಅಹಂಕಾರಕ್ಕೆ ಹೇಳು ಧಿಕ್ಕಾರ! ದೇಶದ್ರೋಹಿ ಕಿಶೋರ್ಗೆ ಹೇಳು ಧಿಕ್ಕಾರ! ಅವನ ಅಟ್ಟಹಾಸಕ್ಕೆ ಹೇಳು ಧಿಕ್ಕಾರ!
ತೊಳ್ರಿ ತೊಳ್ರಿ ತಾಲೂಕು ಚಚ್ಬೋದ.
ಬೇಕೇ ಬೇಕು. ಹೋರಾಟ, ಯಾತಕ್ಕಾಗಿ ಹೋರಾಟ?
ಇವತ್ತಿನ ಹೋರಾಟ ಉದ್ದೇಶ, ಕಳೆದ ವಾರ ದೇಶದ ಅತ್ಯುನ್ನತ ಸ್ಥಾನವಾದಂಥ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಬ್ಬ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ನ್ಯಾಯಾಧೀಶರ ಮೇಲೆ ಅಲ್ಲಿರ್ತಕ್ಕಂಥ ಒಬ್ಬ ವಕೀಲ, ರಾಕೇಶ್ ಕಿಶೋರ್ ಅನ್ನೋ ವಕೀಲ ಶೂ ಎಸೆದಿರ್ತಕ್ಕಂಥದ್ದು ಇಡೀ ದೇಶದಾದ್ಯಂತ ಖಂಡನೆಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಇಡೀ ದೇಶದಾದ್ಯಂತ ನಾವು ಪ್ರೊಟೆಸ್ಟ್ಗಳು ಮಾಡ್ತಾ ಇದ್ದೀವಿ, ಪ್ರತಿಭಟನೆಗಳು ಮಾಡ್ತಾ ಇದ್ದೀವಿ ಅದರ ವಿರುದ್ಧ. ನಮ್ಮ ಈ ಹೋರಾಟ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಿಂದ ರಾಕೇಶ್ ಕಿಶೋರ್ ಅವರ ಪ್ರತಿಕೃತಿಯನ್ನು ಮೆರವಣಿಗೆ ಮಾಡಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅವರ ಪ್ರತಿಕೃತಿ ದಹನ ಮಾಡೋದ್ರ ಮೂಲಕ ನಾವು ಪ್ರತಿಭಟನೆ ಮಾಡಿದ್ದೇವೆ. ನಮ್ಮ ಈ ಪ್ರತಿಭಟನೆಯ ಉದ್ದೇಶ ಒಂದೇ, ಯಾರೇ ಆಗಲಿ ಸಂವಿಧಾನಕ್ಕಾಗಲಿ, ದೇಶಕ್ಕಾಗಲಿ, ಜನಕ್ಕಾಗಲಿ ತೊಂದರೆ ಕೊಡುವವರು ಹಾಗೂ ಸಂವಿಧಾನದ ವಿರುದ್ಧ, ಕಾನೂನು ವಿರುದ್ಧ, ಕಾರ್ಯಾಂಗದ ವಿರುದ್ಧ, ನ್ಯಾಯಾಂಗದ ವಿರುದ್ಧ ಯಾರೇ ಧ್ವನಿ ಎತ್ತಿದ್ರೂ ಸಹ ಅವ್ರ ವಿರುದ್ಧ ಧ್ವನಿ ಎತ್ತೋದಕ್ಕೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಯಾವತ್ತೂ ರೆಡಿ ಇರುತ್ತೆ. ಅವರನ್ನು ಈ ದೇಶದಿಂದ ಗಡೀಪಾರು ಮಾಡಬೇಕು. ಸಣ್ಣ ಹುಡುಗ ಅಲ್ಲ ಆತ, ಭಾಳ ಬುದ್ಧಿವಂತನಾಗಿ ಶೂ ಎಸೆದಿದ ತಕ್ಷಣವೇ ಸನಾತನ ಧರ್ಮ ಮತ್ತು ಹಿಂದೂ ಧರ್ಮ ಅಂತ ಮಾತಾಡ್ತಾ ಇದ್ದಾರೆ. ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಭಾಳ ಪರಿಶೀಲನೆ ಮಾಡಿದೆ. ಎಲ್ಲೂ ಸಹ ಸನಾತನ ಧರ್ಮದ ಪರವಾಗಿ, ಹಿಂದೂ ಧರ್ಮದ ಪರವಾಗಿ ಆತ ಹೋರಾಟ ಮಾಡಿದ್ದು ದೇಶದಲ್ಲಿ ಎಲ್ಲೂ ನಾನು ನೋಡಿಲ್ಲ, ಎಲ್ಲೂ ದಾಖಲಾಗೂ ಇಲ್ಲ. ಅವರಿಗೆ ರಕ್ಷಣೆಗೆ ಮಾತ್ರ ಸನಾತನ ಧರ್ಮ ಮತ್ತು ಹಿಂದೂ ಧರ್ಮ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅವ್ರಿಗೆ ಸಪೋರ್ಟಿವ್ ಆಗಿ ಭಾಳಷ್ಟು ಜನ ಮಾತಾಡ್ತಾ ಇದ್ದಾರೆ. ಅವರೆಲ್ಲರೂ ಸಹ ಸಂವಿಧಾನ ದ್ರೋಹಿಗಳಾಗೋಗ್ತಾರೆ. ನಾನು ಹೇಳೋದು ಈ ಮೂಲಕ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ದೇಶದಾದ್ಯಂತ ಪ್ರತಿಭಟನೆಗಳು ಮಾಡಿ, ಪ್ರತಿಕೃತಿ ದಹನಗಳು ಮಾಡಿ, ಈ ಸಂವಿಧಾನವನ್ನು ರಕ್ಷಣೆ ಮಾಡುವಂಥ ಕೆಲಸಕ್ಕೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ದೇಶದಾದ್ಯಂತ ಕೆಲಸ ಮಾಡುತ್ತೆ. ಅವರನ್ನು ಗಡಿಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ.
ಮುಂದಿನ ದಿನ
ಸತ್ತನಪ್ಪ ಸತ್ತ.
ಸಂವಿಧಾನ ವಿರೋಧಿ ಸತ್ತ, ಸಂವಿಧಾನ ವಿರೋಧಿ ಸತ್ತ, ದೇಶದ್ರೋಹಿ ಸತ್ತ, ಅಂಬೇಡ್ಕರ್ ದ್ರೋಹಿ ಸತ್ತ, ದ್ರೋಹಿ ಸತ್ತ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಾಮದಾಸ್ ಅಠವಲೆ ಅವರಿಗೆ, ಸಮತಾ ಸೈನಿಕ ದಳದ ಹೋರಾಟಕ್ಕೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹೋರಾಟಕ್ಕೆ. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್.